ಸಮುದ್ರದ ಆಳದ ರಹಸ್ಯಗಳನ್ನ, ಮನಸ್ಸಿನ ಆಳದ ನೋವುಗಳನ್ನು ಯಾರೊಂದಿಗೂ ಹಂಚಿಕೊಳ್ಳಬೇಡ. ಕಸ ತೆಗೆಯೋರಿಗಿಂತ ಕಡ್ಡಿ ಆಡಿಸುವವರೇ ಹೆಚ್ಚು ಈ ಪ್ರಪಂಚದಲ್ಲಿ. ಸ್ವಂತ ಒಡ ಹುಟ್ಟಿದವರೇ ಸಂಬಂಧಕ್ಕೆ ಬೆಲೆ ಕೊಡದೆ ಆಸ್ತಿ ಹಣಕ್ಕೆ ಆಸೆ ಪಡುತ್ತಿರುವಾಗ, ಇನ್ನು ನಿನ್ನೆ ಮೊನ್ನೆ ಪರಿಚಯ ಆದವರು ನಿನಗೆ ನಿನ್ನ ಭಾವನೆಗಳಿಗೆ ಬೆಲೆ ಕೊಡ್ತಾರಾ? ಕೋಟಿ ಕೋಟಿ ಇದ್ದರೆ ಏನು, ಮಾನವೀಯತೆ ಇಲ್ಲದ ನಿನ್ನ ಜೀವನಕ್ಕೆ ಅರ್ಥವೇ ಇರುವುದಿಲ್ಲ. ಜೀವನ ಎಂಬುದು ಕೇವಲ ಹಣದಿಂದ ಸಾಗುವ ದೋಣಿಯಲ್ಲ. ಅದಕ್ಕೆ ಮಾನವೀಯತೆ ಎಂಬ ನಾವಿಕ ಮತ್ತು ದಾನ ಧರ್ಮ ಎಂಬ ಹುಟ್ಟು ಅವಶ್ಯಕ. ನಿನ್ನ ಬದುಕಿನಲ್ಲಿ ನೀನು ಇಟ್ಟುಕೊಂಡ ನಿರೀಕ್ಷೆಗಳಿಗಿಂತ ಬದುಕು ನಡೆಸುವ ಪರೀಕ್ಷೆಗಳೇ ಹೆಚ್ಚು. ಗೆದ್ದರೆ ಮುಂದಿನ ದಾರಿ ಸುಗಮ, ಸೋತರೆ ಬಾಳಿನ ಹೊಸ ಅಧ್ಯಾಯ ಉಗಮ. ನನಗೆ ಯಾರೂ ಇಲ್ಲ, ನನ್ನವರು ಯಾರೂ ಇಲ್ಲ, ನನ್ನವರೇ ನನಗೆ ಮೋಸ ಮಾಡ್ತಾ ಇದ್ದಾರೆ ಎಂದು ಯಾರಿಗೋಸ್ಕರನೂ ಅಳಬೇಡ. ನಿನ್ನ ಇಂದಿನ ಕಷ್ಟಗಳೇ ನಿನ್ನ ನಿಜವಾದ ಸ್ನೇಹಿತ. ಸಮಯಕ್ಕೆ ತಕ್ಕಂತೆ ಬಂದು ಪಾಠ ಕಲಿಸುತ್ತಾರೆ. ಹಾಗೆಯೇ ಯಾರ ಜೊತೆ ಇರಬೇಕು, ಯಾರ ಜೊತೆ ಇರಬಾರದು, ಯಾರನ್ನು ನಂಬಬೇಕು, ಯಾರನ್ನು ನಂಬಬಾರದು ಅನ್ನೋದನ್ನ ನಿನಗೆ ತೋರಿಸಿಕೊಡುತ್ತೆ. ಒಳ್ಳೆಯ ಸಮಯಕ್ಕಾಗಿ ಕಾಯಬೇಡ, ನಿನ್ನಲ್ಲಿರುವ ಸಮಯವನ್ನೇ ಅತ್ಯುತ್ತಮಗೊಳಿಸು. ನೀನು ತಪ್ಪು ಮಾಡಿದಾಗ ಮಾತ್ರ ನಿನಗೆ ಸುಳ್ಳುಗಳು, ನೆಪಗಳು, ಸಮರ್ಥನೆಗಳೆಲ್ಲವೂ ಬೇಕಾಗುತ್ತೆ. ನೀನು ಸರಿ ಇದ್ದಾಗ ನಿನಗೆ ಯಾವುದೇ ಸುಳ್ಳಿನ ನೆಪದ ಸಮರ್ಥನೆ ಮಾಡಿಕೊಳ್ಳುವ ಅವಶ್ಯಕತೆಯೇ ಇಲ್ಲ. ಯಶಸ್ಸಿನ ದಾರಿಯಲ್ಲಿ ಸಾಗುವಾಗ ನೀನು ಮೂಕವಾಗಿರು. ಗುರಿ ತಲುಪಿದಾಗ ನಿನ್ನ ಯಶಸ್ವಿ ದೊಡ್ಡ ಸದ್ದು ಮಾಡುತ್ತೆ. ಕಲ್ಲಿಗೆ ಸುಂದರ ಆಕಾರ ಇರಬೇಕಾದರೆ ಅದಕ್ಕೆ ಉಳಿಪೆಟ್ಟು ಬೀಳಲೇಬೇಕು. ಹಾಗೆ ನಿನ್ನ ಬದುಕು ಸುಂದರವಾಗಬೇಕಾದರೆ ನಿನಗೆ ಇವತ್ತು ಎದುರಾಗುವ ಇಂತಹ ಕಷ್ಟಗಳನ್ನು ನೀನು ಅನುಭವಿಸಲೇಬೇಕು. ನಿನ್ನನ್ನು ಮುಳುಗಿಸಲು ಬರುವವರ ಪೈಕಿ ಬಹುತೇಕರು ನಿನ್ನಿಂದಲೇ ಈಜು ಕಲಿತವರಾಗಿರ್ತಾರೆ ಅನ್ನೋದನ್ನ ನೀನು ಮರೆಯಬಾರದು. ಅಂತಹ ಜನಗಳಿಂದ ನೀನು ಯಾವತ್ತಿದ್ರೂ ದೂರ ಇರು. ಅವರು ಕಲಿಸಿದ ಪಾಠಗಳಿಂದಲೇ ನೀನು ಅನುಭವ ಕಲಿತುಕೋ. ಜೀವನದಲ್ಲಿ ನೀನು ಏನು ಬೇಕಾದರೂ ಬಿಡು, ಆದ್ರೆ ನಗು ಮತ್ತು ನಂಬಿಕೆಯನ್ನು ಯಾವತ್ತೂ ಬಿಡಬೇಡ. ಕೊನೆಗೆ ಒಂದ್ ಮಾತು, ಈ ಪ್ರಪಂಚಕ್ಕೆ ನೀನು ಒಬ್ಬ ವ್ಯಕ್ತಿ ಅಷ್ಟೇ, ಆದ್ರೆ ನಿನ್ನನ್ನು ನಂಬಿರುವ ನಿನ್ನ ಮನೆಯವರಿಗೆ ನೀನೇ ಪ್ರಪಂಚ ಆಗಿರ್ತೀಯ.